ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ತಾಲೂಕು ಪಂಚಾಯಿತಿಯಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿ ನೂತನ ಕಾರ್ಯಾಲಯವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರು, ನುಡಿದಂತೆ ನಡೆದಂತಹ ಸರ್ಕಾರ ಅದು ಕಾಂಗ್ರೆಸ್ ಸರ್ಕಾರ. ಅಧಿಕಾರಕ್ಕೆ ಬಂದ ಕೆಲವೇ ದಿನಗಳಲ್ಲಿ ಜನರಿಗೆ ನೀಡಿದಂತಹ 5 ಗ್ಯಾರಂಟಿಗಳನ್ನು ತಕ್ಷಣವೇ ಜನರಿಗೆ ತಲುಪಿಸುವಂತಹ ಕೆಲಸವನ್ನ ಮಾಡಿದೆ. ಈ ಗ್ಯಾರಂಟಿಗಳು ರಾಜ್ಯದ ಪ್ರತಿ ಮನೆ ಮನೆಗೂ ತಲುಪುವಂತೆ ಮಾಡಲು ಗ್ಯಾರಂಟಿ ಅನುಷ್ಠಾನ ಸಮಿತಿಗಳನ್ನು ಮಾಡಲಾಗಿದೆ. ಅದರಂತೆ ನನ್ನ ಕ್ಷೇತ್ರದಲ್ಲಿಯೂ ಕೂಡ ಗ್ಯಾರಂಟಿ ಅನುಷ್ಠಾನ ಸಮಿತಿಯು ರಚನೆಯಾಗಿದೆ. ಈ ಸಮಿತಿಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಫಲಾನುಭವಿಗಳ ಪ್ರತಿ ಮನೆ ಮನೆಗೂ ಹೋಗಿ ಅವರ ಸಮಸ್ಯೆಗಳನ್ನು ಆಲಿಸಿ ಸಮಸ್ಯೆ ಇದ್ದಲ್ಲಿ ತಕ್ಷಣವೇ ಸರಿಯಾದ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕಿದೆ. ಇದರಿಂದ ಪಕ್ಷದ ವರ್ಚಸ್ಸು ಹೆಚ್ಚಾಗತ್ತೆ, ಫಲಾನುಭವಿಗಳ ಸಮಸ್ಯೆಯೂ ಕೂಡ ನಿವಾರಣೆಯಾಗತ್ತೆ. ಈ ನಿಟ್ಟಿನಲ್ಲಿ ಎಲ್ಲರೂ ಶ್ರಮಿಸಬೇಕೆಂದು ತಿಳಿಸಿದರು.
ಎದುರುಗಡೆ ಇರೋದ್ರಿಂದ ನಾವು ಮಾತಾಡೋದು ಚೇತನ್ನ ಅಧ್ಯಕ್ಷನಾಗಿ ನಾನು ಮಾಡಿದವನಲ್ಲ, ನಾನು ಪ್ರೊಟೆಸ್ಟ್ ಮಾಡಿದೆ. ನಾನು ನಮ್ಮ ಮನೆಗಳವ್ರು ಯಾರು ಬೇಡಪ್ಪ, ಯಾರಾದರೂ ಮಾಡಿ. ಈ ಕಲೀಮು ಬ್ಲಾಕ್ ಅಧ್ಯಕ್ಷರು, ಕೆಲವರು ಪ್ರಕಾಶ್, ಕೆಲವರೆಲ್ಲ ಹಿರಿಯರೆಲ್ಲ ಸೇರಿಕೊಂಡು ನನಗೆ ಗೊತ್ತಿದ್ದಂಗೆ ಅಧ್ಯಕ್ಷ ಮಾಡಿ ರೆಕಮೆಂಡ್ ಮಾಡಿ ಜಿಲ್ಲಾಧ್ಯಕ್ಷರನ್ನ ಅಲ್ಲಿ ಕಳಿಸಿದ್ರು ಶಿವಣ್ಣವರು. ಶಿವಣ್ಣವರು ಕೂಡ NY ಫ್ಯಾಮಿಲಿಯಿಂದ ಒಬ್ರು ಯಾಕೆ ಬರಬಾರ್ದು, ಬರಲಿ ಹೇಳುವ ಅನ್ನೋ ಒಂದು ಒಳ್ಳೆ ಭಾವನೆಯಿಂದ ಅವ್ರು ಮಾಡಿದ್ರಂತ ಆದೇಶ ಬಂದಮೇಲೆ ನನಗೆ ಚೇತನ್ನು ಅಧ್ಯಕ್ಷ ಅಂತ ನನಗೆ ಗೊತ್ತಾಯ್ತು. ಉಳಿದಂತೆ ನಾನು ಹೇಳಬೇಕು ಅಂತ ಹೇಳಿದರೆ, ನಾವೆಲ್ಲ ಕಾಂಗ್ರೆಸ್ ಪಕ್ಷಕ್ಕಿಂತ ಒಂದು 5 ವರ್ಷಗಳ ಕಾಲ ದೂರ ಇದ್ದಂಥ ಸಂದರ್ಭದಲ್ಲಿ ಅನಿರೀಕ್ಷಿತವಾಗಿರ್ತಕ್ಕಂಥ ವಾತಾವರಣದ ಹಿನ್ನೆಲೆಯಲ್ಲಿ ನಾನು ಪಕ್ಷ ಬಿಟ್ಟು ಬೇರೆ ಕಡೆ ಹೋಗ್ಬೇಕಾಯ್ತು. ಹಾಗಂತೇಳಿ ಬೇರೆ ಕಡೆ ಹೋಗಿರ್ತಕ್ಕಂಥ ಸ್ಥಳಗಳಲ್ಲಿ ಯಾವತ್ತೂ ಕಾಂಗ್ರೆಸ್ನವ್ರಿಗೆ ನಾನು ದ್ರೋಹ ಮಾಡಿಲ್ಲ. ಅಲ್ಲಿನೂ ನನ್ನಿಂದ ಸಾಕಷ್ಟು ಸಹಾಯ ಆಗಿದೆ. ಕಾಂಗ್ರೆಸ್ ಭಾರಿ ಕಡಿಮೆ, 90% ಆಫ್ the ಈಗೇನು ನಾವು ರೀಚ್ ಆಗಿದ್ವಿ, ಟಾರ್ಗೆಟಿಗೆ ರೀಚ್ ಆಗಿದ್ವಿ. ಉಳಿದಿದ್ದು ಅಲ್ಪ ಸ್ವಲ್ಪ ಇದೆ, ಯಾವ್ದಾರ ಬಂದರೆ ಆ ಥರ ಮಾಡಿ. ಇನ್ನು ಕೆಲವರು ಗೃಹಲಕ್ಷ್ಮಿ ದುಡ್ಡು ಬಂದೇ ಇಲ್ಲ ಅಂತ ಕೆಲವರು ಬರ್ತಿರ್ತಾರೆ, ಯಾವ ಕಾರಣಕ್ಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಆ ಬ್ಯಾಂಕ್ಗಳ ಮೂಲಕ ಯಾರಿಗೆ ಅವರು ಅಕೌಂಟ್ ಕೊಟ್ಟಿರ್ತಾರೆ, ಅಕೌಂಟ್ ನಂಬರ್ ಅಲ್ಲಿಗಿರ್ತಕ್ಕಂಥ ಬ್ಯಾಂಕ್ನವ್ರು ಕೂಡ ಸ್ವಲ್ಪ ವಿಚಾರಿಸಿ. ನೀವು ತಾಲೂಕಿಗೆ ನಮ್ಮ ಶಿವಣ್ಣವ್ರು ಇರ್ತಾರೆ ಜಿಲ್ಲಾ ಮಟ್ಟದಲ್ಲಿ, ಅವ್ರಿಗೂ ಫೋನ್ ಮಾಡಿ ನೀವು ಮೆಂಬರ್ ಆಗಿರ್ತಕ್ಕಂಥ ತಿಳ್ಕೊಳ್ಳಿ. ಎಲ್ಲ ನಿಮ್ಮ ತಲೆ ಮೇಲೇ ಭಾರ ಹಾಕೋದಲ್ಲ, ಅವರು ಜವಾಬ್ದಾರಿ ತಗೊಳ್ತಾರೆ, ಜಿಲ್ಲಾ ಮಟ್ಟಕ್ಕೆ ಕೂಡ ಜವಾಬ್ದಾರಿ ತಗೊಳ್ಳೋ ಕೆಲಸ ಮಾಡ್ತಾರೆ. ಒಟ್ಟಿನಲ್ಲಿ ಇದು ಜವಾಬ್ದಾರಿಯುತವಾಗಿರ್ತಕ್ಕಂಥ ಒಂದು ಕೆಲಸ.
ಇದು ಸುಮ್ಮನೆ ಮೊಳಕಾಲ್ಮೂರಿಗೆ ಬಂದ್ಬಿಟ್ಟು ಬೈಕ್ನಲ್ಲಿ ಬಂದು ಕುತ್ಕೊಂಡು ಎಲ್ಲ ಒಂದು ಇಡ್ಲಿ ವಡೆ ತಿಂದು ಒಗ್ಗರಣೆ ಮಿರ್ಚಿ ತಿಂದು ಹೋಗ್ತಕ್ಕಂಥ ಕೆಲಸ ಅಲ್ಲ. ನಿಮ್ಮ ಜವಾಬ್ದಾರಿಗಳು ನೀವು ಅರ್ಥ ಮಾಡ್ಕೊಳ್ಳಿ. ಕಾಂಗ್ರೆಸ್ ಐಡೆಂಟಿಫೈ ಮಾಡಿದೆ, ಪ್ರತಿಯೊಬ್ಬ ಕಾರ್ಯಕರ್ತನಿಗೂ ಕೆಲಸ ಮಾಡಿರ್ತಕ್ಕಂಥವನ್ನ ಐಡೆಂಟಿಫೈ ಮಾಡಿ ಒಂದು ಜವಾಬ್ದಾರಿಯುತವಾಗಿರ್ತಕ್ಕಂಥ ಒಂದು ಕೆಲಸ ಕೊಡಬೇಕು ಅನ್ನೋ ಒಂದು ಕಾರಣದಿಂದ ಇದೆಲ್ಲ ಯೋಜನೆಗಳನ್ನ ನಾವು ಮಾಡಿದ್ವಿ. ನೀವು ಯಾರೂ ಗೊತ್ತೇ ಇರಲಿಲ್ಲ ಮೆಂಬರ್ಗಳಾಗೋದಕ್ಕಿಂತ ಮುಂಚಿತವಾಗಿ. ಉದ್ದೇಶ ಈಗ ಫಾರ್ ಎಕ್ಸಾಂಪಲ್ ಪಾಲಯ್ಯ ಆಗಿರಲಿ, ಅಯ್ಯಣ್ಣ ಆಗಿರಲಿ, ಇನ್ನೊಬ್ಬರಾಗಿರ್ಲಿ, ಯಾರಿಗೆ ಗೊತ್ತಿರುತ್ತೆ? ಗ್ಯಾರಂಟಿ ಯೋಜನೆ ಸಮಿತಿ ಅಂದ್ರೆ ನಿಮ್ಮ ಮನೆಗೆ ಬರ್ತಾರೆ ಅಲ್ಲಿರ್ತಕ್ಕಂಥ ಫಲಾನುಭವಿಗಳು, ನನಗೆ ದುಡ್ಡು ಬಂದಿಲ್ಲ, ನನಗೆ ಇದು ಬಂದಿಲ್ಲ ಅಂತ. ನೀನು ಕೂಡ ಅಲ್ಲಿ ಲೀಡರ್. ಈಗ ಆ ಥರ ಲೀಡರ್ಶಿಪ್ ಕ್ವಾಲಿಟಿ ಮೇಂಟೈನ್ ಮಾಡೋದಕ್ಕೋಸ್ಕರ ಸರ್ಕಾರದವರು ಇಷ್ಟೆಲ್ಲ ನಿಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಅದ್ರ ಮೇಲೆ ಉಳಿದಿರ್ತಕ್ಕಂಥ ಕೆಲಸಗಳೇನಾದ್ರೂ ಇದ್ದರೆ ನಾವು ಇರ್ತೀವಿ, ನಿಮ್ಮ ಸಮಸ್ಯೆಗಳೇನಾದ್ರೂ ಇದ್ದರೆ ಇವರು ಇರ್ತಾರೆ, ಅವ್ರದ್ದನ್ನು ಚರ್ಚೆ ಮಾಡಿ ಮೆಂಬರ್ಗಳು ಆದಷ್ಟು ನಿಮ್ಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿನ ನಿಭಾಯಿಸ್ತಕ್ಕಂಥ ಮಟ್ಟದಲ್ಲಿ ಹೋಗಿ ಯಾವುದೇ ಕೆಟ್ಟ ಕೆಲಸ ಬರ್ತಕ್ಕಂಥ ಕೆಲಸಗಳು ಮಾಡಬೇಡ್ರಿ. ಆಮೇಲೆ ಸುಮ್ಮನೆ ಕೆಲವ್ರ ಹತ್ರ ದುಡ್ಡು ಕಾಸುಗಳು ನಾನು ಅದು ಮಾಡಿಸ್ಕೊಡ್ತೀನಿ, ಇದು ಮಾಡಿಸ್ಕೊಡ್ತೀನಿ, ನೀವೇನು ಹೆದರಬೇಡ್ರಿ, ನಾನೇ ಇದ್ದೀನಿ ಅಂತ ಹೇಳ್ಬಿಟ್ಟು ಮಾಡ್ತಕ್ಕಂಥ ಕೆಲಸಗಳು ಮಾಡೋಕ್ಕೆ ಹೋಗ್ಬೇಡಿ. 2000 ರೂಪಾಯಿ ದುಡ್ಡೇನೋ ಬರುತ್ತೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ. ಮಾಡಿದ್ವಿ. ಮೊದಲು ನಾನು ಇಷ್ಟಪಡ್ತಕ್ಕಂಥ ಧರ್ಮ ಯಾವಾಗಲೂ ಸತ್ಯ ಜೀವಂತವಾಗಿರ್ಬೇಕು, ಅಸತ್ಯ ಸಾವು, ಅದಕ್ಕೆ ಸಾಯ್ಬೇಕದು. ಅದು ನನ್ನ ಸಿದ್ಧಾಂತದ ಹಿನ್ನೆಲೆ. ಬ್ಯಾಂಕ್ ಈ ಗ್ಯಾರಂಟಿಗಳು 5 ಗ್ಯಾರಂಟಿಗಳು ಕೊಡ್ಬೇಕಾದ್ರೆ ನಮಗೂ ಕೂಡ ಬಹಳ ಆಶ್ಚರ್ಯವಾಗಿತ್ತು. ನಾವು ಭಾಷಣ ಮಾಡ್ಬೇಕಾದ್ರೆ 5 ಗ್ಯಾರಂಟಿ ಕೊಟ್ಟಿವಿ, ಬಸ್ನಲ್ಲೆಲ್ಲ ಹೆಣ್ಮಕ್ಳು ಫ್ರೀ, ಅಕ್ಕಿ ಫ್ರೀ, ಕರೆಂಟ್ ಫ್ರೀ, 2000 ದುಡ್ಡು ಅಂದಾಗ ನಮಗೂ ಆಶ್ಚರ್ಯನೇ. ಹೇಳ್ಬೇಕಾದ್ರೆ ಸ್ವಲ್ಪ ನಾನು ತಡವರಿಸ್ತಿದ್ದೆ ಕೂಡ, ಅಷ್ಟು ನೇರವಾಗಿ ಮಾತಾಡ್ತಿರ್ಲಿಲ್ಲ ನಾನು. ಇದು ಗ್ಯಾರಂಟಿ ನಾವು ನನಗೆ ಕ್ವಶನ್ ಮಾರ್ಕ್ ಆಗಿತ್ತು. ಯಾಕಂದ್ರೆ ಆ ಬಡ್ಜೆಟ್ನ ವಿಶೇಷವಾಗಿರ್ತಕ್ಕಂಥ ಕರ್ನಾಟಕದ ಒಂದು ಅನುದಾನ ಎಷ್ಟಿದೆ ಎಂಬುದು ನಮಗೆ ಗೊತ್ತು. ನಮಗೆ ಅನುದಾನದಲ್ಲಿ ಹೋಗ್ತಕ್ಕಂಥ ಸುಮಾರು 60,000 ರಿಂದ 70,000 ಕೋಟಿಗಳು ಇದಕ್ಕೆ ಮೀಸಲಿರ್ತಕ್ಕಂಥ ಒಂದು ಕಾರ್ಯಕ್ರಮ ಅದಾಗಿರೋದ್ರಿಂದ 40% ಆಫ್ the budget ಕೂಡ ಇದಕ್ಕೆ ಮೀಸಲಿಟ್ಟಾಗೆ ಡೆವಲಪ್ಮೆಂಟಿಗೆ ಸ್ವಲ್ಪ ಕುಂಠಿತವಾಗುತ್ತೆ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಎಂಬ ಭಾವನೆ ಇತ್ತು. ಆದರೆ ಸಿದ್ದರಾಮಯ್ಯನವರು, DK Shivakumar ಅವರು ಅವ್ರು ತಗೊಂಡಿರ್ತಕ್ಕಂಥ ನಿರ್ಧಾರದ ಹಿನ್ನೆಲೆಯಲ್ಲಿ ಒಂದು ಕಡೆ ಯಾವುದೋ ಒಂದು ಗ್ಯಾರಂಟಿ ನನಗಿತ್ತು. ಏನಂತ ಹೇಳಿ ಸಿದ್ದರಾಮಯ್ಯನವರು ಮಾಡ್ತೀವಿ ಅಂತ ಹೇಳಿದ್ರೆ ಮಾಡಿ ತೋರಿಸ್ತಕ್ಕಂಥ ವ್ಯಕ್ತಿ ಅದು. ಈ ಥರ ಹಠಮಾರಿ ತಂದಿಂದ ಬಾಯಾಡ್ಲಿಂದ ಮಾತು ಬಂದಿದ್ರೆ ಗ್ಯಾರಂಟಿ ಇದನ್ನ ಮಾಡ್ಬೋದು ಅನ್ನೋದು ಒಂದಿತ್ತು. ಈ ಮಧ್ಯದಲ್ಲಿ ಬರ್ತಕ್ಕಂಥ ದಿನಗಳಲ್ಲಿ ಬಹಳ ಜನ ಪೇಪರ್ನವರು ಈ ಊರಿನಲ್ಲಿ ಅದಾಗಿಲ್ಲ, ಚರಂಡಿಗಳಿದ್ದಾಗಿಲ್ಲ, ರಸ್ತೆಗಳಿಲ್ಲ, ಇದು ಹಾಳಾಗೋಗ್ಯಾವ, ಅವು ಹಾಳಾಗೋಗ್ಯಾವ, ಪೇಪರ್ನಲ್ಲಿ ಓದ್ತಲೇ ಇದ್ವಿ, ನಾವು ನೋಡ್ತಲೇ ಇದ್ವಿ. ಈ ಒಂದು ಕಾರಣದಿಂದ ನಾವು ಅಭಿವೃದ್ಧಿಗೋಸ್ಕರನೇ ನೀವು ಸ್ವಲ್ಪ ಹೆಚ್ಚಿನ ಹಣವನ್ನು ಬೇರೆ ತಾಲೂಕಿನಲ್ಲಿ ಎಲ್ಲೂ ಕೊಟ್ಟಿಲ್ಲ.
ಮೊನ್ನೆ MP election ಅಲ್ಲಿ ನಡೆದಿರ್ತಕ್ಕಂಥ ಉದಾಹರಣೆನೇ ಜೀವಂತ ಸಾಕ್ಷಿ. ಇಲ್ಲಿ 26,000 27,000 ಓಟ್ಗಳು ಬರ್ತಕ್ಕಂಥದ್ದೇನು, ಬೇರೆ ತಾಲೂಕುಗಳಲ್ಲಿ ಬಾರದೇ ಇರ್ತಕ್ಕಂಥದ್ದೇನು, ಇದು ಪ್ರಶ್ನಾರ್ಥಕವಾಗಿ ಉಳಿಯುತ್ತೆ. ಆದರೆ ನಾನು ಹೇಳೋದೇನೆಂದ್ರೆ, ಯಾವ ತಾಲೂಕು ಹೆಂಗನಾಗಲಿ ನಾವೇನು ಅದನ್ನ ನಿರ್ವಹಣೆ ಮಾಡಿಬಿಟ್ಟು ಅವ್ರನ್ನೆಲ್ಲ ಪುಳಕಿತರ ಮಾಡೋಕ್ಕಾಗೋದಿಲ್ಲ. ನಮ್ಮ ತಾಲೂಕು ನಾವು ಇನ್ನೂ ಅನುಷ್ಠಾನ ಮಾಡ್ಕೋಬೇಕು. ಮುಂದೆ ಕಾಂಗ್ರೆಸ್ಗಿನ್ನೂ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಎಲೆಕ್ಷನ್ಸ್ ಬರೋದ್ರಿಂದ ನಾವೆಲ್ಲರೂ ಈಗಲಿಂದ ಜನಗಳ ಮಧ್ಯದಲ್ಲಿ ಹೋಗ್ತಕ್ಕಂಥ ಕೆಲಸ ಮಾಡಬೇಕು. ಒಂದು ಕಿವಿ ಹೊಡೆದಲ್ಲಿರಬೇಕು. ಪತ್ರಕರ್ತ ಎಲ್ಲ ಸ್ನೇಹಿತರಿದ್ದಾರೆ, ಜವಾಬ್ದಾರಿ ರೆಕಾರ್ಡ್ ದಯವಿಟ್ಟು ರೆಕಾರ್ಡ್ ಮಾಡಬೇಡಿ. ಬಿಜೆಪಿ ಸರ್ಕಾರ ಗಮನಕ್ಕೆ ನಾವೆಲ್ಲ ಶಾಸಕರು ಕೆಲವಾರು ಜನಗಳೆಲ್ಲ ನಾವು ದುಂಬಾಲ್ ಬಿದ್ವಿ. ಆದರೆ ಅಧ್ಯಕ್ಷ ನಮ್ಮ ಮಿನಿಸ್ಟ್ರು, ಚೀಫ್ ಮಿನಿಸ್ಟ್ರು ಮತ್ತು ನಮ್ಮ ಡೆಪ್ಟಿ ಚೀಫ್ ಮಿನಿಸ್ಟ್ರು ಇಬ್ಬರು ಒಂದೇ ಮಾತು ಹೇಳಿದರು, ಏನೇ ಕಷ್ಟ ಬಂದರೂ ಕೂಡ ನಾವು ಒಂದು ವರ್ಷದೊಳಗೆ, ಈ ವರ್ಷ ಮುಂದಿನ ವರ್ಷದೊಳಗೆ ಅದನ್ನು ಸರಿತೂಗಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಗ್ಯಾರಂಟಿ ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ನವರು ಕೊಟ್ಟ ಮಾತು ಯಾವತ್ತೂ ಹಿಂದೆ ಹೋಗಿಲ್ಲ. ಹೀಗಾಗಿ ನಮಗೆ ಗೊತ್ತೋ ಗೊತ್ತಿಲ್ಲದಂಗೆ ನಾವು ಮಾತು ಕೊಟ್ಟಿದ್ವಲ್ಲ, ಮಾತು ಪ್ರಕಾರ ನಮ್ಮ 5 ವರ್ಷ ಕಾಲ ನಾವು ನಡೆಸ್ಕೊಂಡು ಹೋಗಲೇಬೇಕು ಅಂತೇಳಿ ತೀರ್ಮಾನ ಅವ್ರು ತಗೊಂಡ ಮೇಲೆ ನಾವೆಲ್ಲರೂ ಕೂಡ ಅದಕ್ಕೆ ಬದ್ಧವಾಗಿ ನಾವು ನಿಂತಿದ್ವಿ. ಅದೇ ರೀತಿಯಲ್ಲಿ ಕೂಡ ಸಿದ್ದರಾಮಯ್ಯವರು ಗ್ಯಾರಂಟಿ ಅನುಷ್ಠಾನ ಸಮಿತಿಗಳನ್ನು ಮಾಡಿ ಸರ್ಕಾರದ ವತಿಯಿಂದ ರಾಜ್ಯ ಮಟ್ಟದಲ್ಲಿ ಒಬ್ಬ ಅಧ್ಯಕ್ಷ, ಜಿಲ್ಲಾ ಮಟ್ಟಕ್ಕೆ ಒಬ್ಬ ಅಧ್ಯಕ್ಷ, ತಾಲೂಕಿನಲ್ಲಿ ಅಧ್ಯಕ್ಷ, ಅಲ್ಲಿ ಸದಸ್ಯರು ಉಪಾಧ್ಯಕ್ಷರು, ಇಲ್ಲಿ ಸದಸ್ಯರು ಉಪಾಧ್ಯಕ್ಷರು, ಇಲ್ಲಿಗೆ ಅಂತ ಅವ್ರಿಗೆ ಹಾನರಾಗಿ ಒಂದಷ್ಟು ಚೇಂಬರ್ಗಳು ಕೊಡಬೇಕು. ಜೊತೆಗೆ ಅವರಿಗೆ ಪೀಠೋಪಕರಣಗಳನ್ನು ಒದಗಿಸ್ತಕ್ಕಂಥ ಕೆಲಸ ಕೂಡ ಸರ್ಕ್ಯುಲರ್ ಕೊಟ್ಟು ಸರ್ಕಾರ ಒಂದು ಆದೇಶನೇ ಕೊಟ್ಟಿದ್ದಾರೆ ಇ ಅವರಿಗೆ. ಈ ಒಂದು ಉದ್ದೇಶದಲ್ಲಿ ಅವರು ಕೂಡ ಇದನ್ನ ಪಾರ್ಟ್ ಆಫ್ ಗ್ಯಾರಂಟಿ ಸಂಸ್ಥೆಗಳ ಒಂದು ಯೋಜನೆ ಮಾಡ್ತಕ್ಕಂಥ ಕೆಲಸನ ನಾವು ಖಂಡಿತವಾಗ್ಲೂ ನಾವು ಮಾಡೇ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಉದ್ಘಾಟನೆಗೆ ಇವತ್ತು ಕರೆಸಿ, ಇವತ್ತು ಒಳ್ಳೆ ದಿವಸ, ಇವತ್ತು ಶುಕ್ರವಾರ ಗೌರಿ ದಿವಸ, ಗೌರಮ್ಮನ ದಿವಸ, ಇವತ್ತು ಆ ತಾಯಿ ದಿವಸ, ಇವತ್ತೆಲ್ಲ ನಾವು ಪೂಜೆ ಮಾಡಿ ಇವತ್ತು.
ಇನ್ನು ಈ ಸಂದರ್ಭದಲ್ಲಿ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡ ಎನ್ವೈ ಚೇತನ್ ಇವರು ಸರ್ವ ಸದಸ್ಯರ ಜೊತೆಗೂಡಿ ಅಧಿಕಾರ ವಹಿಸಿಕೊಂಡರು. ಜೊತೆಗೆ ಗ್ಯಾರಂಟಿ ಅನುಷ್ಠಾನ ಸಮಿತಿಯಿಂದ ಫಲಾನುಭವಿಗಳಿಗೆ ಸಮರ್ಥವಾಗಿ ಯೋಜನೆಗಳನ್ನು ತಲುಪಿಸುವಲ್ಲಿ ಶ್ರಮಿಸುತ್ತೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ತಹಶೀಲ್ದಾರ್ ಜಗದೀಶ್, ಇಒ ಹನುಮಂತಪ್ಪ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕಲೀಂಹುಲ್ಲಾ, ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಪ್ರಕಾಶ್, ತಾಲೂಕು ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಎಸ್ ಖಾದರ್, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ನರಸಮ್ಮ ಗೋವಿಂದಪ್ಪ ಹಾಗೂ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನಗಳ ಸಮಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು, ಕಾಂಗ್ರೆಸ್ ಪಕ್ಷದ ಹಿರಿಯ ಹಾಗೂ ಕಿರಿಯ ಮುಖಂಡರು, ತಾಲೂಕಿನ ವಿವಿಧ ಚುನಾಯಿತ ಪ್ರತಿನಿಧಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಸಿದ್ದೇಶಾಜಿ ವೆಂಕಟಾಪುರ, TV7 kannada, ಸಹ ಸಂಪಾದಕರು ಮೊಳಕಾಲ್ಮೂರು.
ನಾವು ನಮ್ಮ ತಾಲೂಕು ಪಂಚಾಯತಿ ಆಫೀಸಲ್ಲಿ ಒಂದು ಗ್ಯಾರಂಟಿ ಸಮಿತಿಯ ಒಂದು ಕಚೇರಿಯನ್ನು ಉದ್ಘಾಟನೆ ಹಿನ್ನೆಲೆಯಲ್ಲಿ ಈಗೇನು ಸರ್ಕಾರದಿಂದ ಆದೇಶ ಬಂದಿತ್ತು, ಪ್ರತಿಯೊಂದು ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಎಲ್ಲ ಇದರಲ್ಲಿ ಕೂಡ ಒಂದು ಗ್ಯಾರಂಟಿಯ ಒಂದು ಕಚೇರಿಯನ್ನು ಉದ್ಘಾಟನೆ ಮಾಡಬೇಕು ಮತ್ತು ಅವ್ರಿಗೊಂದು ಕೆಲಸ ಕಾರ್ಯ ಒಂದು ಅನುಕೂಲ ಕೊಡ್ಬೇಕಂತ ಹೇಳ್ಬಿಟ್ಟು ಏನು ಸರ್ಕಾರ ಆದೇಶ ಮಾಡಿತ್ತು. ಅದರ ಹಿನ್ನೆಲೆ ಈ ಒಂದು ದಿನ ಶಾಸಕರ ಒಂದು ನೇತೃತ್ವದಲ್ಲಿ ನಾವೆಲ್ಲರೂ ಸೇರಿಬಿಟ್ಟು ಒಂದು ಉದ್ಘಾಟನೆ ಕಾರ್ಯಕ್ರಮ ಒಂದು ಯಶಸ್ವಿಯಾಗಿ ಮಾಡಿದ್ದಕ್ಕೆ ತಮ್ಮೆಲ್ಲರೂ ಕೂಡ ಧನ್ಯವಾದಗಳನ್ನು ತಿಳಿಸುತ್ತಾ, ಈಗಾಗಲೇ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಒಂದು 2-3 ತಿಂಗಳಲ್ಲೇ ಅವರು ಚುನಾವಣೆ ಮುನ್ನ ಅವರು ಏನು ಭರವಸೆ ನೀಡಿದರು, ಎಲ್ಲ ಭರವಸೆಗಳು ಕೂಡ ಅವರು ಗ್ಯಾರಂಟಿ ಮುಖಾಂತರ ಪ್ರತಿಯೊಬ್ಬ ಬಡ ಜನರಿಗೆ ಇರಲಿ, ರೈತರಿಗೆ ಇರಲಿ, ಪ್ರತಿಯೊಬ್ಬ ಒಂದು ವ್ಯಕ್ತಿಗಳಿಗೂ ಕೂಡ ಒಂದು ಒಳ್ಳೆಯದು ಮಾಡ್ಕೊಂತ ಹೋಗ್ತಾ ಎಲ್ಲರಿಗೂ ಕೂಡ ಒಂದು ಅನುಕೂಲವಾಗುವಂತ ಒಂದು ಕೆಲಸ ಮಾಡಿದ್ದಾರೆ. ಇಡೀ ನಮ್ಮ ದೇಶದಲ್ಲೇ ಈ ತರ ಒಂದು ದೊಡ್ಡ ಮಟ್ಟದ ಒಂದು ಜನಪ್ರಿಯ ಯೋಜನೆ ಯಾವ್ದಾದ್ರು ಇದೆ ಅಂದ್ರೆ ಅದು ನಮ್ಮ ಕರ್ನಾಟಕದಲ್ಲೇ ಅಂತ ನಾವು ಹೇಳ್ಬೋದು. ಸರಿಸುಮಾರು ಪ್ರತಿಯೊಂದು ವರ್ಷದಲ್ಲಿ ಬಡ್ಜೆಟ್ ಅಲ್ಲಿ ಒಂದು 50,000 ಕೋಟಿ ಗ್ಯಾರಂಟಿ ಯೋಜನೆಗಳಿಗೆ ಮೀಸಲಿಟ್ಟಿದ್ದಾರೆ. ಹಾಗಾಗಿ ಇಂತಹ ಒಂದು ಜನರಿಗೆ ಒಂದು ಅನುಕೂಲವಾಗುವಂತಹ ಕೆಲಸ ಇನ್ನೂ ಹೆಚ್ಚಿನ ಒಂದು ಆಗಬೇಕು. ಅದೇ ರೀತಿ ಈಗ ನಾವೇನು ಒಂದು 2-3 ದಿನಗಳ ಹಿಂದೆನೇ ಕೇಳಿದ್ವಿ, ಈ ತರ ಒಂದು ಕೊಠಡಿ ಒಂದು ಕಚೇರಿಯನ್ನು ಅನುಕೂಲ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ಅದಕ್ಕೆ ನಮಗೆ ಸಹಕಾರ ಮಾಡಿಕೊಟ್ಟಂತ ನಮ್ಮ ಶಾಸಕರಿಗೂ ಕೂಡ ಮತ್ತು ಪ್ರತಿಯೊಬ್ಬ ಅಧಿಕಾರಿಗಳಿಗೂ, ತಹಸೀಲ್ದಾರ್ಗೂ, EO ಅವ್ರಿಗೂ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ನನ್ನ ಒಂದು ವಂದನೆಗಳು ತಿಳಿಸ್ತಾ ಈ ಒಂದೆರಡು ಮಾತು ನಾನು.
ನಿಮ್ಮೆಲ್ಲರ ನೆಚ್ಚಿನ ಶಾಸಕರಾಗಿರ್ತಕ್ಕಂಥ ಎನ್ ವೈ ಗೋಪಾಲಕೃಷ್ಣಾಜಿ ಅವರೇ ಹಾಗೂ ಮೊಳಕಾಲ್ಮೂರು ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಎನ್ ವೈ ಚೇತನ್ ಅವರೇ, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳೇ, ತಾಲೂಕು ದಂಡಾಧಿಕಾರಿಗಳು ಹಾಗೂ ತಹಸೀಲ್ದಾರ್ ಅವರೇ, ಗ್ಯಾರಂಟಿ ಜಿಲ್ಲಾ ಅಧ್ಯಕ್ಷರಾಗಿ ಗ್ಯಾರಂಟಿ ಯೋಜನೆಗಳ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶಿವಣ್ಣವರೇ, ಮೊಳಕಾಲ್ಮೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಕಲೀಮುಲ್ರವರೇ ಹಾಗೂ ಎಲ್ಲಾ ಸ್ನೇಹಿತರೇ, ಪತ್ರಿಕಾ ಮಿತ್ರರೇ ಹಾಗೂ ಅಧಿಕಾರಿ ವರ್ಗದವರು, ಇವತ್ತು ಕರ್ನಾಟಕ ಸರ್ಕಾರ ಈ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅತಿ ಹಿಂದುಳಿದಿರ್ತಕ್ಕಂಥ ತಳ ಸಮುದಾಯದ ವರ್ಗದವರಿಗೆ ಗ್ಯಾರಂಟಿ ಯೋಜನೆಗಳನ್ನ ಚುನಾವಣೆ ಸಂದರ್ಭದಲ್ಲಿ ಆಶ್ವಾಸನೆ ಕೊಟ್ಟು ಚುನಾವಣೆಯಲ್ಲಿ ಗೆದ್ದ ನಂತರ ಮಾತಿಗೆ ತಪ್ಪದ ರೀತಿಯಲ್ಲಿ ಅವುಗಳೆಲ್ಲವನ್ನೂ ಕೂಡ ಅನುಷ್ಠಾನ ಮಾಡಿ ಇವತ್ತು ಬಡವರ ಪರವಾಗಿ ಆರ್ಥಿಕ ಸೌಲಭ್ಯಗಳನ್ನ, ಸಾಮಾಜಿಕ ಸೌಲಭ್ಯಗಳನ್ನ, ಶೈಕ್ಷಣಿಕ ಸೌಲಭ್ಯಗಳನ್ನ ಯಾವ ರೀತಿ ವಿತರಣೆ ಮಾಡಿ ಒಂದು ಯಶಸ್ವಿಯಾಗಿರ್ತಕ್ಕಂಥ ಒಂದು ಯೋಜನೆಗಳನ್ನ ಜಾರಿಗೆ ತರಬಹುದು ಅಂತಕ್ಕಂಥ ಒಂದು ಪ್ರಯೋಗವನ್ನ ಈ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ರಾಜ್ಯ ಸರ್ಕಾರ ಮಾಡಿ ತೋರಿಸಿದೆ. ಆದರೆ ವಿಚಿತ್ರ ಏನಂತಂದ್ರೆ, ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಈ ಕಾಂಗ್ರೆಸ್ನಿಂದ ಇಷ್ಟೊಂದು ಲಾಭ ಪಡೆದಿದ್ರು ಸಮೇತವಾಗಿ ಜನಗಳಿಗೆ ಒಂದು ರೀತಿಯಲ್ಲಿ ಇಲ್ಲೇ ಕಾಂಗ್ರೆಸ್ ಗೆಲ್ಲುವುದರಿಂದ ನಮಗೆ ಬರುತ್ತೆ ಅಂತಕ್ಕಂಥ ಒಂದು ವಾತಾವರಣ ಇದೆ. ಆದ್ರಿಂದ ಈ ತಾಲೂಕು ಸಮಿತಿ ಅಧ್ಯಕ್ಷರು ಏನು ಇವತ್ತು ಚೇತನ್ ಅವರಾಗಿದ್ದಾರೆ, ಅವರ ಸದಸ್ಯರು ಏನು ಅವ್ರ ಜೊತೆಯಲ್ಲಿ 16 ಜನ ಸದಸ್ಯರು ಇವತ್ತು ಸರ್ಕಾರದಿಂದ ಶಾಸಕರ ಒಂದು ಶಿಫಾರಸಿನ ಮೇಲೆ ನೇಮಕಗೊಂಡಿದ್ದೀರಿ. ನೀವೆಲ್ಲರೂ ಸೇರಿ ಇವತ್ತು ಈ ಮೊಳಕಾಲ್ಮೂರು ಕ್ಷೇತ್ರದ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಸಂಖ್ಯಾತರಿಗೆ ಏನು ಗ್ಯಾರಂಟಿ ಯೋಜನೆಗಳು ನೇರವಾಗಿ ನಿಮಗೆ ಅವ್ರಿಗೆ ತಲುಪ್ತಾ ಇದ್ದಾವೆ, ಅದರಲ್ಲಿ ಮೊಳಕಾಲ್ಮೂರು ಕ್ಷೇತ್ರದ ಶಾಸಕರ ಪಾತ್ರ ಇದೆ, ಮೊಳಕಾಲ್ಮೂರು ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಪಾತ್ರ ಇದೆ ಅಂತಕ್ಕಂಥ ವಿಚಾರವನ್ನ ನೀವು ಮನದಟ್ಟು ಮಾಡ್ಕೋಬೇಕು. ಅವರೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದಿಂದ ಇಷ್ಟೆಲ್ಲಾ ಯೋಜನೆಗಳು ನಮಗೆ ತಲುಪ್ತಾ ಇದ್ದಾಗ ಕಾಂಗ್ರೆಸ್ ಬಗ್ಗೆ ಇನ್ನಷ್ಟು ಅಭಿಮಾನ ಹೆಚ್ಚಾಗಿ ಕಾಂಗ್ರೆಸ್ ಪಕ್ಷ ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಹೆಚ್ಚು ಶಕ್ತಿಶಾಲಿಯಾಗಿ ಇರೋದಕ್ಕೆ ತಾವು ಶ್ರಮ ವಹಿಸಬೇಕು ಈಗ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹಾರೈಸ್ತಾ ಈ ಒಂದು ಕಾರ್ಯಕ್ರಮ, ಈ ಒಂದು ಅನುಷ್ಠಾನ ಅಧ್ಯಕ್ಷರು ಇನ್ನು ಹೆಚ್ಚಿನದಾಗಿ ಕೆಲಸ ಮಾಡಿ ಅವರಿಗೆ ಸಾಕಷ್ಟು ಸಮಾಜ ಸೇವಾ ಕಾರ್ಯದಲ್ಲಿ ಅವರಿಗೆ ಅನುಭವ ಇರೋದ್ರಿಂದ ಇನ್ನೂ ಹೆಚ್ಚಿನ ಕೆಲಸಗಳು ಅವರಿಂದ ಈ ಕ್ಷೇತ್ರ ನಿರೀಕ್ಷಣೆ ಮಾಡ್ತದೆ ಅಂತಕ್ಕಂಥ ಮಾತನ್ನು ತಿಳಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.